ಇಡೀ ವಿಶ್ವದ ಗಮನ ಸೆಳೆಯುವಂತೆ ಯುನೈಟೆಡ್ ಅರೆಬ್ ಎಮಿರೇಟ್ಸ್ UAE ಮತ್ತೊಮ್ಮೆ ಧೈರ್ಯಶಾಲಿ ಹಾಗೂ ಭವಿಷ್ಯಮುಖಿ ಹೆಜ್ಜೆ ಹಾಕಿದೆ. ಎರಡು ಸಾವಿರ ಇಪ್ಪತ್ತಾರು ರ ಜನವರಿಯಿಂದ ಮಂತ್ರಿಮಂಡಲದೊಳಗೆ ಪ್ರಪಂಚದ ಮೊದಲ ಕೃತ್ರಿಮ ಬುದ್ಧಿಮತ್ತೆಯ ಎಐ ಮಂತ್ರಿಯನ್ನು ನೇಮಕ ಮಾಡುವುದಾಗಿ ಅಧಿಕೃತವಾಗಿ ಘೋಷಿಸಿದೆ. ಇದು ಇತಿಹಾಸದತ್ತ ಹೆಜ್ಜೆ ಹಾಕಿದ ಮಹತ್ತರ ನಿರ್ಧಾರವಾಗಿದ್ದು, ಎಐ ಈಗ ಕೇವಲ ಸಾಧನವಾಗಿಲ್ಲ, ಅದು ನಿರ್ಧಾರಮೆಳೆಯುವ ಶಕ್ತಿಯಂತೆ ಸರ್ಕಾರದ ನೀತಿ ರೂಪದಲ್ಲಿ ಕೇಂದ್ರ ಸ್ಥಾನ ಪಡೆದಿದೆ. ಈ ಎಐ ಮಂತ್ರಿಯ ಹೊಣೆಗಾರಿಕೆಗಳಲ್ಲಿ ಆರೋಗ್ಯ, ಶಿಕ್ಷಣ, ಕಾನೂನು ಜಾರಿ, ನಗರ ಯೋಜನೆ ಮತ್ತು ರಾಜ್ಯದ ಮಾಲೀಕತ್ವದ ಕಂಪನಿಗಳ ನಿರ್ವಹಣೆ ಸೇರಿದಂತೆ ಪ್ರಮುಖ ಕ್ಷೇತ್ರಗಳಲ್ಲಿ ಬುದ್ಧಿಮತ್ತೆಯ ಅನುಷ್ಠಾನವಿರುತ್ತದೆ. ಈ ಪಾತ್ರವು ಹೆಚ್ಚು ಬುದ್ಧಿವಂತಿಕೆ ಹಾಗೂ ಪರಿಣಾಮಕಾರಿತ್ವದ ಆಡಳಿತವನ್ನು ಕಲ್ಪಿಸಬೇಕು, ಸೇವೆಗಳನ್ನು ಸುಧಾರಿಸಬೇಕು, ಸಮಸ್ಯೆಗಳನ್ನು ಮುಂಚಿತವಾಗಿ ಊಹಿಸಬೇಕು ಮತ್ತು ಯುಎಇಯನ್ನು ಎಐ ಬೆಳವಣಿಗೆಯಲ್ಲಿ ಮುಂಚೂಣಿಯಲ್ಲಿ ಇಡಬೇಕು. ಈ ನಿರ್ಧಾರದಿಂದ UAE ಒಂದು ಸ್ಪಷ್ಟ ಸಂದೇಶವನ್ನು ಕೊಡುತ್ತದೆ: ನಾವು ಎಐ ನೀತಿಯ ಜಾಗತಿಕ ನಾಯಕರಾಗಬೇಕು. ಈ ಘೋಷಣೆಯು ಇನ್ನಷ್ಟು ಮಹತ್ವಪೂರ್ಣವಾಗಿರುವುದೆಂದರೆ ಇದರ ಹಿಂದೆ ಇರುವ ದೀರ್ಘಕಾಲೀನ ದೃಷ್ಟಿಕೋನ. UAE ಕೇವಲ ಎಐ ಬಳಸಲು ಬಯಸುವುದಿಲ್ಲ, ಅದರ ಬದಲು ಎಐ ಅನ್ನು ನೈತಿಕವಾಗಿ, ಸುರಕ್ಷಿತವಾಗಿ ಹಾಗೂ ಪರಿಣಾಮಕಾರಿಯಾಗಿ ಹೇಗೆ ಬಳಸಬೇಕು ಎಂಬುದನ್ನು ರೂಪಿಸಲು ಬಯಸುತ್ತದೆ. ಇದು ಜಾಗತಿಕ ಮಟ್ಟದಲ್ಲಿ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಎಐ ವೇಗವಾಗಿ ಬೆಳೆಯುತ್ತಿರುವ ಈ ಸಮಯದಲ್ಲಿ ಇತರ ರಾಷ್ಟ್ರಗಳೂ ಕೂಡ ಎಐನ ಮಂತ್ರಿಗಳನ್ನು ನೇಮಿಸುವ ಕುರಿತು ಚಿಂತನೆ ನಡೆಸಬಹುದು. ಭಾರತದಲ್ಲಿ ಈಗಾಗಲೇ ಎಐ ಮೇಲಿನ ಬಂಡವಾಳ ಹೂಡಿಕೆಯಾಗುತ್ತಿದೆ. ಭಾರತವೂ ಕೂಡ UAE ಮಾದರಿಯನ್ನು ಅನುಸರಿಸಬಹುದು. ತಂತ್ರಜ್ಞಾನ ಶಕ್ತಿಯು ಇಷ್ಟು ದೊಡ್ಡದಾಗಿದ್ರೆ ಅದನ್ನು ಸರಿಯಾಗಿ ಮಾರ್ಗದರ್ಶಿಸುವ ನೇತೃತ್ವ ಬೇಕು. ಆಡಳಿತದ ಹೊರತಾಗಿ UAE ಈಗಾಗಲೇ ಕಾನೂನು ಕರಡು ತಯಾರಿಯಲ್ಲಿ ಎಐ ಉಪಯೋಗಿಸುತ್ತಿದೆ. ಹೊಸ ಲೆಜಿಸ್ಲೇಟಿವ್ ಇಂಟೆಲಿಜೆನ್ಸ್ ಆಫೀಸ್ ಅನ್ನು ಸ್ಥಾಪಿಸಲಾಗಿದ್ದು, ಅದು ಎಐ ಬಳಸಿ ನಿರಂತರವಾಗಿ ಕಾನೂನು ನವೀಕರಣ ಮಾಡಲಿದೆ. ಇದರಿಂದ ಕಾನೂನು ಪ್ರಕ್ರಿಯೆಯ ವೇಗ ಎಪ್ಪತ್ತು ಪರ್ಸೆಂಟ್ ರಷ್ಟು ಹೆಚ್ಚಾಗಬಹುದು. ಎಐ ಅನ್ನು ಜವಾಬ್ದಾರಿಯಿಂದ ಅನುಷ್ಠಾನಗೊಳಿಸಲು UAE ಹಲವಾರು ಬಲವಾದ ಆಡಳಿತಾತ್ಮಕ ಕ್ರಮಗಳನ್ನು ಕೈಗೊಂಡಿದೆ. ಇದರಲ್ಲಿ ಎರಡು ಸಾವಿರ ಇಪ್ಪತ್ತೆರಡರ ನೈತಿಕ ಮಾರ್ಗಸೂಚಿಗಳು, ಡೀಪ್ಫೇಕ್ ನಿಯಂತ್ರಣ ಕ್ರಮಗಳು ಮತ್ತು ಎರಡು ಸಾವಿರ ಇಪ್ಪತ್ನಾಲ್ಕರ ಎಐ ಚಾರ್ಟರ್ ಒಳಗೊಂಡಿವೆ. ಇದು ಸುರಕ್ಷತೆ, ಪಾರದರ್ಶಕತೆ ಮತ್ತು ಗೌಪ್ಯತೆ ಕುರಿತ ಹನ್ನೆರಡು ಮಾರ್ಗಸೂಚಿಗಳನ್ನು ಒಳಗೊಂಡಿದೆ. ಜೊತೆಗೆ ಏಳು ವಿಶೇಷ ಸಲಹಾ ಮಂಡಳಿ ಮತ್ತು ಸಂಸ್ಥೆಗಳು, ಉದಾಹರಣೆಗೆ ಎಐ ಮಂಡಳಿ, ಎಐ ಮತ್ತು ಎಐ ಚಾರ್ಟರ್ ಮಂಡಳಿ, ಇವು ಸಚಿವಾಲಯ, ವಿಶ್ವವಿದ್ಯಾನಿಲಯಗಳು ಮತ್ತು ಖಾಸಗಿ ಕ್ಷೇತ್ರದ ನಡುವಣ ಸಹಕಾರವನ್ನು ಸುಗಮಗೊಳಿಸುತ್ತವೆ. ಅಂತಿಮವಾಗಿ, ಇದು ಎಐ ಮತ್ತು ಆಡಳಿತದ ಇತಿಹಾಸದಲ್ಲಿ ದೊಡ್ಡ ಮೆಟ್ಟಿಲಾಗಿದೆ. ಯುಎಇಯ ಈ ನಿರ್ಧಾರವು ಕೇವಲ ಭವಿಷ್ಯವನ್ನು ಒಪ್ಪಿಕೊಳ್ಳುವುದಷ್ಟಲ್ಲ, ಅದನ್ನು ನೇತೃತ್ವ ನೀಡುವುದರತ್ತ ಇದು ಹೊಸ ರಾಜಕೀಯ ಹಾಗೂ ತಂತ್ರಜ್ಞಾನ ಯುಗದ ಪ್ರಾರಂಭವಾಗಬಹುದು. ಅರ್ಥಮಾಡಿಕೊಳ್ಳಬೇಕು. ಇನ್ನಷ್ಟು ಭವಿಷ್ಯವಾಣಿ, ತಂತ್ರಜ್ಞಾನ ಮಾಹಿತಿ ಹಾಗೂ ಭಾರತೀಯ ಪರಂಪರೆಯಲ್ಲಿನ ವೈಜ್ಞಾನಿಕ ಮಹತ್ವಗಳಿಗಾಗಿ Neural AI Kannada YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.